ಬಂಗ್ಲೆಗುಡ್ಡದಲ್ಲಿ ಸಿಗ್ತಿದೆ ರಾಶಿ ರಾಶಿ ಮಾನವ ಮೂಳೆ. ಮಾಧ್ಯಮಗಳಿಗೆ ಬುರುಡೆ ವಿಷಯದ ಕಟ್ಟು ಕಥೆ ಕಟ್ಟಿ ಸಾಕಾಯ್ತೆ. ಬುರುಡೆ ಬಿಟ್ಟು ದಣಿದ ಮಾಧ್ಯಮಗಳ ದಾಹ ತೀರಿಸ್ತಾ ಹುಂಡಿ ಹಣ. ಅವ್ರನ್ ಬಿಟ್ಟು ಇವ್ರನ್ ಬಿಟ್ಟು ಅವ್ರು ಯಾರು ಎಂಬಂತಾಯ್ತು ಬುರುಡೆ ಆಟ. ಎಸ್ ವೀಕ್ಷಕರೇ, ಕೆಲ ದಿನಗಳಿಂದ ಕೆಲ ಮಾಧ್ಯಮಗಳ ಬುರುಡೆ ಸದ್ದು ಕೇಳಿ ಕೇಳಿ ಬಹುತೇಕ ಜನರಿಗೆ ಖಂಡಿತ ಜಿಗುಪ್ಸೆ ಬಂದಿದೆ. ಮಾಧ್ಯಮಗಳ ಇಂತಹ ಸುಳ್ಳು ಊಹಾಪೋಹದ ವರದಿಗಳಿಂದ ಬೇಸತ್ತ ಜನ ನಮಗೂ ಕೂಡ ಕರೆ ಮಾಡಿ ಅವರ ತಕರಾರುಗಳನ್ನ ನಮ್ಮ ಬಳಿ ಹೇಳ್ಕೊಂಡಿದ್ದು ಇದೆ. ಬುರುಡೆ ಪ್ರಕರಣದ ಹಿಂದೆ ಬಿದ್ದು ಬರೀ ಬುರುಡೆ ಸುದ್ದಿಯನ್ನೇ ತಮ್ಮ ಪ್ರೈಮ್ ಟೈಮ್ನ ಬಂಡವಾಳವನ್ನಾಗಿಸಿಕೊಂಡ ಕೆಲ ಮಾಧ್ಯಮಗಳು ಕೊಂಚ ದಣಿದಂತೆ ಕಾಣ್ತಾ ಇದೆ. ಬುರುಡೆ ಚಿನ್ನಯ್ಯನನ್ನ ಬಿಟ್ಟು ಯುನೈಟೆಡ್ ಮೀಡಿಯಾದ ಅಭಿಷೇಕ್ನನ್ನ, ಆತನನ್ನ ಬಿಟ್ಟು ಜಯಂತ್ನನ್ನ, ಆಮೇಲೆ ಗಿರೀಶ್ ಮಟ್ಟಣ್ಣನನ್ನ, ತದನಂತರ ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನ ಉರುವಲ್ಲದೆ ಕೊನೆಯದಾಗಿ ಸೌಜನ್ಯರ ಮಾವ ವಿಠಲ್ ಗೌಡ್ರನ್ನು ಹಿಡಿದು ಇವರೇ ಬುರುಡೆ ತಂದೋರು, ಇವರೇ ಇವರೇ ಅಂತ ಬುರುಡೆ ಜೊತೆಯಲ್ಲೇ ಹೊರಳಾಡಿದ ಮಾಧ್ಯಮಗಳು ಇದೀಗ ಕೊಂಚ ದಣಿದಿವೆ. ದಣಿಯ ನೆರಳಿನಲ್ಲಿ ದಣಿದ ಕೆಲವೊಂದು ಮಾಧ್ಯಮಗಳು ಸುಧಾರಿಸಿಕೊಳ್ಳುವಷ್ಟರಲ್ಲಿ ಬೆಂಗಳೂರು ಪೋಸ್ಟ್ ಮಾಡಿರುವ ಒಂದು ವರದಿ ಎಲ್ಲೆಡೆ ವ್ಯಾಪಕ ಚರ್ಚೆಗೆ ಗ್ರಾಸವಾಗಿದೆ. ಬೆಂಗಳೂರು ಪೋಸ್ಟ್ ಮಾಡಿರುವ ಆ ಒಂದು ವರದಿ ಮಾಧ್ಯಮಗಳ ಅನೇಕ ಸುಳ್ಳು ವರದಿಗಳ ಮೇಲಿನ ಚರ್ಚೆ ಆಯಾಮವನ್ನ ಬೇರೆಡೆ ತಿರುಗುವಂತೆ ಮಾಡಿದೆ. ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಧರ್ಮಸ್ಥಳದಲ್ಲಿ ಕೊಲೆ ಮತ್ತು ಅಕ್ರಮ ಶವ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಡೀತಾ ಇರೋ ಎಸ್ಐಟಿ ತನಿಖೆ ದಿನಕ್ಕೊಂದು ತಿರುವು ಪಡೆದುಕೊಳ್ತಾ ಇದೆ. ಇತ್ತೀಚೆಗೆ ಸೌಜನ್ಯರ ಭಾವ ವಿಠಲ್ ಗೌಡ್ರನ್ನ ಸಹ ತನಿಖೆ ನಡೆಸ್ತಾ ಇರೋ ತನಿಖಾ ತಂಡಕ್ಕೆ ತಲೆ ಬುರುಡೆಯನ್ನ ತಂದುಕೊಟ್ಟಿದ್ದು ವಿಠ್ಠಲ ಗೌಡ್ರೇ ಅನ್ನೋದು ಗೊತ್ತಾಗಿದೆ ಅನ್ನೋ ಮಾತುಗಳು ಎಲ್ಲೆಡೆ ಕೇಳಿ ಬರ್ತಾ ಇದೆ. ಈ ಸಂಬಂಧ ಅವರನ್ನ ಬಂಗ್ಲೆಗುಡ್ಡದಲ್ಲಿ ಸ್ಥಳ ಮಹಜರು ಕೂಡ ಮಾಡಲಾಗಿ ಮಹಜರು ಸಮಯದಲ್ಲಿಯೂ ಸಹ ಅಲ್ಲಿ ಹಲವು ಮಾನವ ಮೂಳೆಗಳು ಪತ್ತೆಯಾಗಿವೆ ಅನ್ನೋ ಮಾತು ಕೇಳಿ ಬರ್ತಾ ಇದೆ. ಈ ಸಂಬಂಧವಾಗಿ ಎರಡು ದೇಹದ ಮೂಳೆ ಸಿಕ್ಕಿದೆ, ಮೂರು ದೇಹದ ಮೂಳೆ ಸಿಕ್ಕಿದೆ ಅನ್ನೋ ಮಾತುಗಳ ಚರ್ಚೆ ನಡುವೆ ಬೆಂಗಳೂರು ಪೋಸ್ಟ್ಗೆ ಗೃಹ ಸಚಿವಾಲಯದ ಉನ್ನತ ಮೂಲವನ್ನು ನೀಡಿದ ಮಾಹಿತಿ ಅಂದ್ರೆ ಅಲ್ಲಿ ಎರಡಕ್ಕೂ ಹೆಚ್ಚು ಮಾನವ ದೇಹದ ಅಸ್ಥಿಪಂಜರಗಳು ಸಿಕ್ಕಿವೆಯಂತೆ. ಅಲ್ಲದೆ ಅದನ್ನ ವಿವರಿಸಿ ಮೂಲ ಹೇಳುವ ಪ್ರಕಾರ ಅದೊಂದು ಯುದ್ಧ ಭೂಮಿಯ ದೃಶ್ಯದಂತೆ ಗೋಚರಿಸ್ತಾ ಇದೆ. ಅಂದ್ರೆ ಅಲ್ಲಿ ಅಗಾಧ ಸಂಖ್ಯೆಯ ಅಸ್ಥಿಪಂಜರದ ಅವಶೇಷಗಳಿದ್ದಾವೆ ಅನ್ನೋ ರೀತಿಯಲ್ಲಿ ಅದನ್ನ ವಿಶ್ಲೇಷಣೆ ಮಾಡಲಾಗ್ತಾ ಇದೆ. ಇನ್ನು ಬಂಗ್ಲೆಗುಡ್ಡದಲ್ಲಿ ವಿಠಲ್ ಗೌಡರ ಮಹಜರು ವೇಳೆ ಸಿಕ್ಕಂತ ಮೂಳೆಯನ್ನು ಸಹ ಎಫ್ ಎಸ್ ಎಲ್ಗೆ ಕಳುಹಿಸಲಾಗಿದ್ದು, ಬಂಗ್ಲೆಗುಡ್ಡದಲ್ಲಿ ಸಾಕಷ್ಟು ಮೂಳೆಗಳು ಸಿಗ್ತಾ ಇವೆ ಅನ್ನೋ ಮಾತು ಸಹ ಕೇಳಿ ಬರ್ತಾ ಇದೆ.
ಈ ಕಾರಣದಿಂದಾಗಿಯೇ ಅಲ್ಲಿ ಭದ್ರತೆಯನ್ನ ಸಹ ಕಲ್ಪಿಸಲಾಗಿದ್ದು, ಈ ಸಂಬಂಧ ತನಿಖಾ ತಂಡ ಯಾವುದೇ ಒಂದು ಸುಳಿವು ಸಹ ಹೊರಬರದಂತೆ ಕಟ್ಟೆಚ್ಚರ ವಹಿಸಿದ್ದು ಕೂಡ ಹಲವು ಅನುಮಾನಗಳಿಗೆ ಕಾರಣವಾಗಿದೆ. ಇತ್ತೀಚೆಗೆ ನೀವು ಕೂಡ ಕಂಡಂತೆ ಹಲವರಿಗೆ ಸೌಜನ್ಯ ಅನ್ನೋ ಹೆಸರೇ ಒಂದು ರೀತಿ ಭಯ ಹುಟ್ಟು ಹಾಕಿದಂತೆ ಕಾಣಿಸ್ತಾ ಇದೆ. ವಿಠಲ್ ಗೌಡ್ರನ್ನ ವಿಚಾರಣೆಗೆ ಕರೆದ ಮೇಲೆ ಈ ಪ್ರಕರಣಕ್ಕೆ ಸರ್ಕಾರ ಸೌಜನ್ಯ ಹತ್ಯೆಯನ್ನ ಕೂಡ ಎಳೆದು ತರ್ತಾ ಇದೆ ಅಂತ ಕೆಲ ಮಾಧ್ಯಮಗಳು ಮತ್ತು ಅಲ್ಲಿ ಚರ್ಚೆಗೆ ಬರುವ ಅತಿಥಿ ಮಹಾಶಯರು ಅಬ್ಬರಿಸಿ ಬೊಬ್ಬಿರಿತಾ ಇದ್ದಾರೆ. ಇವರಿಗೆ ಯಾಕೆ ಸೌಜನ್ಯ ಪ್ರಕರಣದ ಮೇಲೆ ಇಷ್ಟು ತಾತ್ಸಾರ ಅನ್ನೋದು ಕೂಡ ಇಲ್ಲಿ ಪ್ರಶ್ನೆಯೇ.
Suddi eighteen ಸದಾ ನಿಮ್ಮೊಂದಿಗೆ.